ಈಗ ಇದು ಏದ ಕ್ಲಾಟಿಂಗ್ ಆಯ್ತು, ಇದ್ರಾಗೂ ಕ್ಲಾಟಿಂಗ್ ಆಯ್ತು, ಹೌದಾ? ಇದು ಎ ಬಿ ಎ ಪಾಸಿಟಿವ್, ಹೌದಾ? ಈಗ ಇದು ಬಿದಾಗ ಬಂದು ಇದ್ರಾಗ ಬಂದಿದ್ರೆ ಬಿ ಪಾಸಿಟಿವ್ ಆಗ್ತಿತ್ತು. ಇದ್ರಾಗ A positive, A B positive ಇದು ಬರ್ತಾ.
ಇದ್ರೊಳಗ ಬಂದ್ರೆ ಎ ಪಾಸಿಟಿವ್, ಇದ್ರೊಳಗ ಇದ್ರಾಗ ಬಂದ್ರೆ ಬಿ ಪಾಸಿಟಿವ್.
ಪಾಸಿಟಿವ್.
ಇವೆರಡರಾಗೂ ಬಂದಿಲ್ಲ, ಇದ್ರಾಗ ಬಂತು ಅಂದ್ರೆ ಓ ಪಾಸಿಟಿವ್.
ಬಂದು ಇದ್ರ O positive. ಇದು ಯಾವ್ದ್ರಾಗ ಬಂದಿಲ್ಲ ಅಂದ್ರೆ ಓ ನೆಗೆಟಿವ್. ಇದು ಇದ್ರಾಗೂ ಬಂದು ಇದ್ರಾಗೂ ಬಂದು ಇದ್ರಾಗೂ ಬಂತಂದ್ರೆ ಎ ಬಿ ಪಾಸಿಟಿವ್. ಇವು ಯಾವ್ದ್ರಾಗ ಬಂದು ಇದ್ರಾಗ ಬಂದಿಲ್ಲ ಅಂದ್ರೆ O negative, A B negative. ಅರ್ಥ ಆಯ್ತಾ?
Good afternoon, sir. I am Hanumanti, second year paramedical. This is the general structure of HIV, sir. HIV means human immunodeficiency virus, sir. ಇದು ಏನ್ ಕಾಸ್ ಮಾಡುತ್ತೆ ಅಂತಂದ್ರೆ ಏಡ್ಸ್ ಕಾಸ್ ಮಾಡುತ್ತೆ sir. AIDS means acquired immunodeficiency syndrome. Transmission, route of transmission ಹೆಂಗ್ ಟ್ರಾನ್ಸ್ಮಿಷನ್ ಆಗುತ್ತೆ ಅಂದ್ರೆ ಬ್ರೆಸ್ಟ್ ಫೀಡಿಂಗ್ ಮಾಡೋದ್ರಿಂದ, ಆಮೇಲೆ ಸೆಕ್ಸುವಲ್ ಕಾಂಟ್ಯಾಕ್ಟ್ ಇಂದ, ಆಮೇಲೆ ಬ್ಲಡ್ ಟ್ರಾನ್ಸ್ಫರ್ ಇಂದ, ಕಂಟಾಮಿನೇಟೆಡ್ ನೀಡಲ್ ಇಂದನೂ ಟ್ರಾನ್ಸ್ಮಿಷನ್ ಆಗುತ್ತೆ ಸರ್. ಆಮೇಲೆ route incubation period sir. Incubation period ಎಷ್ಟಿರುತ್ತೆ ಅಂದ್ರೆ 3 to 6 weeks ಇರುತ್ತೆ ಸರ್ ಇದು. ಆಮೇಲೆ clinical symptoms sir. Clinical symptoms ಏನಿರ್ತಾವ? ಒಂದು low grade fever, headache, weight loss ಆಗೋದು, ಆಮೇಲೆ ಸ್ಕಿನ್ ರ್ಯಾಷಸ್, ಡಯೇರಿಯಾ ಇರುತ್ತೆ. Opportunity of infections, TB, fungal infection, ಆಮೇಲೆ ನಿಮೋನಿಯಾ, ಆಮೇಲೆ ಡೆತ್ ಆಗೋ ಚಾನ್ಸಸ್ ಇರುತ್ತೆ ಸರ್. ಆಮೇಲೆ ಟೆಸ್ಟ್, ಕನ್ಫರ್ಮೇಶನ್ ಟೆಸ್ಟ್. ಅದು ಬಂದ್ಮೇಲೆ ಟೆಸ್ಟ್ ಮಾಡ್ಸೋಬೇಕಂದ್ರೆ HIV ಸ್ಪೋಟಾ ಟೆಸ್ಟ್ ಇರುತ್ತೆ, ಕಾಂಬಸ್ ಟೆಸ್ಟ್ ಇರುತ್ತೆ, ವೆಸ್ಟರ್ನ್ ಬ್ಲಾಟಿಂಗ್ ಟೆಸ್ಟ್ ಇರುತ್ತೆ, ಎಲಿಸಾ ಟೆಸ್ಟ್ ಇರುತ್ತೆ. ಆಮೇಲೆ ಟ್ರೀಟ್ಮೆಂಟ್ ಏನಂದ್ರೆ no vaccine available sir. Vaccine ಇರಲ್ಲ. ಪ್ರೋಟಿಯೇಸ್ ಇನ್ಹಿಬಿಟರ್ ಡ್ರಗ್ಸ್ ಅಂತ ಇರುತ್ತೆ sir. Thank you sir.
Good afternoon. My name is Bhuvaneshwari. My studying is DMLT paramedical first year student. This is vaccine, polio vaccines. BCG meaning bacillus schedule guanine. ಇದು ಮಗು ಬರ್ತಾದಾಗ ಒಂದ್ಸರಿ ವ್ಯಾಕ್ಸಿನ್ ಹಾಕಿದ್ರೆ, ಡಿಪ್ತೀರಿಯಾ ಬಿ ಅಂದ್ರೆ ಜಾಂಡಿಸ್ ಬರೋದಾಗೆ ನಾವು ಮಗುಗೆ ವ್ಯಾಕ್ಸಿನ್ ನ ಫಸ್ಟ್ ಹುಟ್ಟಿದಾಗ ಒಂದ್ಸರಿ ಹಾಕಿದ್ರೆ, ಮತ್ತೆ ಪೋಲಿಯೋ ವೈರಸ್ ಇದೇ ಮೊನ್ನೆ ತಾನೇ ನಾವು ಭಾನುವಾರ ನಾವು ಪೋಲಿಯೋ ವ್ಯಾಕ್ಸಿನ್ ಅನ್ನ ಹಾಕಿದ್ವಿ. ಆ ಪೋಲಿಯೋ ರೋಗ ಬರಬಾರ್ದು ಅಂತಂದು ಮಗು ಹುಟ್ಟಿದಾಗ ಒಂದ್ಸರಿ ಹಾಕಿದ್ರೆ, 1.5 ತಿಂಗಳಲ್ಲಿ ಒಂದ್ಸರಿ, 2.5 ತಿಂಗಳಲ್ಲಿ ಒಂದ್ಸರಿ, ಮತ್ತೆ 3.5 ತಿಂಗಳ, ಕೊನೆಯದಾಗಿ 1.5 ವರ್ಷದಲ್ಲಿ ನಾವು ಆ ಮಗುವಿಗೆ ಪೋಲಿಯೋ ವ್ಯಾಕ್ಸಿನ್ ಅನ್ನು ನಾವು ಹಾಕ್ತೀವಿ. ಅದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಪೋಲಿಯೋ ವ್ಯಾಕ್ಸಿನ್ ಇದು ಕೂಡ ಅಷ್ಟೇ. ಪೋಲಿಯೋ ವೈರಸ್ ಬರಬಾರ್ದು ಅಂತಂದು 1.5 ತಿಂಗಳಲ್ಲಿ ಒಂದ್ಸರಿ ಹಾಕಿದ್ರೆ, ಮತ್ತೆ 3.5 ತಿಂಗಳಲ್ಲಿ ಒಂದ್ಸರಿ ಹಾಕ್ತೀವಿ. ಪೆಂಟಾ ಅಂತಂದ್ರೆ ಪೆಂಟ ಅಂದ್ರೆ 5. ಈ ನಾಯಿ ಕೆಮ್ಮು ಮಗುವಿಗೆ ಬರಬಾರ್ದು ಅಂತಂದು ನಾವು ಕೆಲವೊಂದಿಷ್ಟು ವ್ಯಾಕ್ಸಿನ್ ಅನ್ನು ನಾವು ಹಾಕ್ತಿವಿ. ಅದು ಯಾವಾಗಪ್ಪ ಅಂತಂದ್ರೆ 1.5 ತಿಂಗಳಲ್ಲಿ ಒಂದ್ಸಾರಿ ಹಾಕಿದ್ರೆ, ಮತ್ತೆ 2.5 ತಿಂಗಳ 3.5 ತಿಂಗಳಲ್ಲಿ ನಾವು ಒಂದ್ಸಾರಿ ಹಾಕ್ತಿವಿ. ರುಬೇಲಾ ಇನ್ಫೆಕ್ಷನ್, ದಡಾರ ರುಬೇಲಾ ಇನ್ಫೆಕ್ಷನ್ ಮಗುಗ್ ಆಗ್ಬಾರ್ದು ಅಂತಂದು 9 ತಿಂಗಳಲ್ಲಿ ಒಂದ್ಸಾರಿ ಮತ್ತು 1.5 ವರ್ಷದಲ್ಲಿ ನಾವು ಆ ಮಗುಗೆ ವ್ಯಾಕ್ಸಿನ್ ನ ಹಾಕಿಸ್ತೀವಿ. ಜಪಾನೀಸ್ ಎಪಿಥೀಲಿಯಂ, ಈ ಜಪಾನೀಸ್ ಎಪಿಥೀಲಿಯಂ ಅಂತಂದ್ರೆ ಮೆದುಳು ಜ್ವರ, ಬ್ರೈನ್ ಇನ್ಫೆಕ್ಷನ್ ಮಗುಗೆ ಆಗ್ಬಾರ್ದು ಅಂತಂದು ನಾವು 9 ತಿಂಗಳಲ್ಲಿ ಒಂದ್ಸಾರಿ ನಾವು ಪೋಲಿಯೋ ವ್ಯಾಕ್ಸಿನ್ ಅನ್ನ ಹಾಕಿದ್ಮೇಲೆ 1.5 ವರ್ಷದಲ್ಲಿ ನಾವು ಆ ವ್ಯಾಕ್ಸಿನ್ ಅನ್ನ ಆ ಮಗುಗೆ ಹಾಕ್ತಿವಿ. ಡೆಪ್ತೀರಿಯಾ ಟೆಟನಸ್, ಈ ನಾಯಿ ಕೆಮ್ಮು ಆಗಿರ್ಬೋದು, ಡೆಪ್ತೀರಿಯಾ ಟೆಟನಸ್ ಯಾವುದೇ ವೈರಸ್ ನ ಮಗುಗೆ ಇನ್ಫೆಕ್ಷನ್ ಆಗ್ಬಾರ್ದು ಅಂತಂದು 1.5 ವರ್ಷದಲ್ಲಿ ನಾವು ಆ ಮಗುಗೆ ವ್ಯಾಕ್ಸಿನ್ ಹಾಕಿಸ್ತೀವಿ. ಈ ವ್ಯಾಕ್ಸಿನ್ ಹಾಕ್ಸೋದ್ರಿಂದ ಮಗುಗೆ ಯಾವುದೇ ಇನ್ಫೆಕ್ಷನ್ ಆಗುದಿಲ್ಲ, ಮತ್ತೆ ಆ ಮಗುವನ್ನ ನಾವು ಸುರಕ್ಷಿತವಾಗಿ ನಿಯಂತ್ರಣ ಮಾಡ್ಬೋದು. Thank you sir.
I am Nandita, paramedical first year. I am topic is the general structure of the heart. ಇದು ಹಾರ್ಟು ನಮ್ಮ ಶ್ವಾಸಕೋಶ ನಡುವೆನೇ ಇರುತ್ತೆ. ಇದು ಸ್ವಲ್ಪ ವಾಲ್ ಇರೋದ್ರಿಂದ ನಮಗೆ ಲೆಫ್ಟ್ ಸೈಡ್ ಅನ್ಸುತ್ತೆ. ಅದು ಡಿಆಕ್ಸಿನೇಟೆಡ್ ಬ್ಲಡ್ ಇರೋದನ್ನ ಆಕ್ಸಿನೇಟೆಡ್ ಬ್ಲಡ್ ಆಗಿ ಕನ್ವರ್ಟ್ ಆಗುತ್ತೆ. ಸುಪೀರಿಯರ್ ವೆನಕವ ಅಂಡ್ ಇನ್ಫೀರಿಯರ್ ವೆನಕವ ಇಂದ ಪಲ್ಮನರಿ ವೆನಕವ ಇಂದ ಬಾಡಿಗೆ ರಿಲೀಸ್ ಆಗುತ್ತೆ. First one bicuspid, tricuspid, aortic and pulmonary vein ಇಂದ ನಮ್ಮ ಬಾಡಿಗೆಲ್ಲ ರಿಲೀಸ್ ಆಗುತ್ತೆ sir. Thank you.
Hi sir, good afternoon. I am Sana, paramedical second year. This is general structure of rabies virus. Clinic ಇದು ಹೇಗೆ ರೂಟ್ ಆಫ್ ಟ್ರಾನ್ಸ್ಮಿಷನ್ ಆಗುತ್ತೆ ಅಂದ್ರೆ, ಯಾವ್ದಾದ್ರ ನಾಯಿ ಆಗಿರ್ಲಿ, ರ್ಯಾಟ್ ಆಗಿರ್ಲಿ, ಬ್ಯಾಟ್ ಆಗಿರ್ಲಿ ನಮಗೆ ಬೈಟ್ ಮಾಡಿದಾಗ ಇದು ಇನ್ಫೆಕ್ಷನ್ ಆಗುತ್ತೆ. ಇದಕ್ಕೆ ಇನ್ಕ್ಯುಬೇಷನ್ ಪೀರಿಯಡ್ 2 ವೀಕ್ಸ್ ಇಂದ 90 ಡೇಸ್ ವರೆಗೂ. Depends upon bite of animals, bite of site, bite of inoculum means virus entry. Treatment, no treatment, only vaccine, rabies vaccine, 5 doses year, 0 days, 3 days, 7 days, 14 days, 28 days. It is a deadly virus. It is a bullet shape. Thank you, sir.
My name is Asma Begum. I'm studying in the paramedical first PUC DMLD. My topic is structure of DNA. Structure of DNA is four types: Guanine, cytosine, adenine, thymine. Guanine color is red, cytosine color in blue, adenine color in green, thymine color in yellow. Adenine color in yellow. Is double structure of DNA. Double structure of DNA was major groove and minor groove and adenine, guanine, thymine, cytosine. Thank you, sir.
Good afternoon, sir. This is polio success. Polio success general. I am Sridevi, paramedical first year DMLT. Polio virus. Polio virus is general structure of round shape ನಾಗಿರುತ್ತೆ sir. It is a RNA, ribonucleic acid. Ribonucleic acid fecal contaminated food and water ಇಂದ ಬರುತ್ತಾ. ಆಮೇಲೆ incubation for 10 days, sometimes 4 weeks ಆಗುತ್ತೆ ರೀ. Incubation for 10 days, sometime 4 weeks. Clinical symptoms: headache, fever, vomit, paralysis, etcetera. Treatment, no treatment. Treatment, no treatment. Treatment, no treatment. ಇದು vaccine, polio vaccine, Salk and Sabin. Salk injection ಮುಖಾಂತರ ಹಾಕಲಾಗುತ್ತೆ. ಸ್ಯಾಬಿನ್ ಓರಲ್ ಡ್ರಾಪ್ ಮುಖಾಂತರ 1.5 month, 2.5 month, 3.5 month, 16 month ಇಂದ 24 ಮಂತ್ ಒಳಗ ಪೋಲಿಯೋ ವ್ಯಾಕ್ಸಿನ್ ಅನ್ನ ಹಾಕಲಾಗುತ್ತೆ. ಹುಟ್ಟಿದ ಮಗುವಿಂದ 5 ಇಯರ್ ಮಟ್ಟ ಪೋಲಿಯೋ ವ್ಯಾಕ್ಸಿನ್ ಹಾಕಲಾಗುತ್ತೆ. Thank you, sir.
Students, sir. My topic is tuberculosis. Mycobacterium, the causative agent of tuberculosis. Route of transmission: respiratory droplets and contaminated milk and milk products. Tobacco ಇಂದ ಇದು ಸ್ಪ್ರೆಡ್ ಆಗ್ತೈತಿ. ಆಮೇಲೆ ಸಿಂಟಮ್ಸ್ ಬಂದ್ಬಿಟ್ಟು fever, sir, night sweat, sir, weakness and fatigue, sir, chest pain, weight loss symptoms ಇವಿಷ್ಟು ಕಾಣಿಸ್ಕೊಂತಾವು. ಆಮೇಲೆ BCG ಅನ್ನೋ ವ್ಯಾಕ್ಸಿನ್ ಇರುತ್ತೆ ಸರ್ ಇದಕ್ಕೆ. ಇಷ್ಟು.
ಹಾಯ್, ನನ್ನ ಹೆಸರು ಹರ್ಷ ಅಂತ. ಫಸ್ಟ್ ಇಯರ್ ಡಿ ಫಾರ್ಮಸಿ ಕಾಲೇಜಲ್ಲಿ ಓದ್ತಿದ್ದೇನೆ, ಸೆಂಟ್ ಪಾಲ್ಸ್ ಕಾಲೇಜ್. ನಮ್ಮ ಟಾಪಿಕ್ ಜಂಕ್ ಫುಡ್ ಅಂತ ಹೇಳಿ. ಜಂಕ್ ಫುಡ್ ಈಗಿನ ಕಾಲದಲ್ಲಿ ಬಹಳಷ್ಟು ಜಂಕ್ ಫುಡ್ಗೆ ಅವಲಂಬಿತರಾಗಿದ್ದಾರೆ. ಅದನ್ನು ತಡೆಗಟ್ಟಲು ಸಲುವಾಗಿ ನಾವು ಈ ಪ್ರಾಜೆಕ್ಟನ್ನು ಮಾಡಿದ್ದೇವೆ. ಯಾಕೆಂದರೆ ಜಂಕ್ ಫುಡ್ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಏನು ಒಳ್ಳೆಯದಿಲ್ಲ. ಏನೆಂದರೆ ಅದರಲ್ಲಿ ಬಹಳ ಕೊಲೆಸ್ಟ್ರಾಲ್ ಅಂಶ ಇರುತ್ತದೆ. ಅದು ಹಾರ್ಟಿಗೆ ಹೋಗಿ ಹಾರ್ಟಿನ ಹೋಲ್ಸಲ್ಲಿ ಬ್ಲಾಕ್ ಆಗೋ ಸಾಧ್ಯತೆ ಇದೆ. ಅದು ಬ್ಲಾಕ್ ಆದರೆ heart pump and heart beat stop ಆಗೋ ಚಾನ್ಸಸ್ ಇರುತ್ತದೆ. ಆದ್ದರಿಂದ ಜಂಕ್ ಫುಡ್ಡನ್ನು ತಡೆಗಟ್ಟಬೇಕು.
Afternoon, sir. Myself Basaraj Gopa, lecturer, Department of Pharmacognosy. Today we have to demonstrate on kitchen spices from tradition to science. ಅಡುಗೆ ಮಸಾಲೆಗಳು ಪರಂಪರೆಯಿಂದ ವಿಜ್ಞಾನಕ್ಕೆ ಎನ್ನುವ ವಿಷಯದ ಕುರಿತು ನಮ್ಮ ವಿದ್ಯಾರ್ಥಿಗಳು ಪ್ರಸ್ತುತಪಡಿಸಲಿದ್ದಾರೆ. Over to Shilpa.
Good afternoon, everyone. Myself Shilpa Hogar. I am studying in D Pharmacy first year. Black pepper ಅಂದ್ರೆ ಕರಿಮೆಣಸು. Botanical name Piper nigrum. Chemical constituent piperine. Main therapeutic use: it improves the digestion, relieves cold and cough. ಅಂದರೆ ಮೆಣಸಿನಲ್ಲಿರುವಂತಹ ಪೈಪರಿನ್ ಎಂಬ ರಾಸಾಯನಿಕ ಅಂಶ ಇರುತ್ತದೆ. ಇದು ನಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಹಾಗೂ ಕೆಮ್ಮು ಮತ್ತು ಶೀತ ಕಡಿಮೆ ಮಾಡುತ್ತದೆ. ಇನ್ನೊಂದು ಸ್ವಾರಸ್ಯಕರವಾದ ಸಂಗತಿ ಏನೆಂದರೆ, ಇದು ಬ್ಲಾಕ್ ಪೆಪ್ಪರ್ ಅಂದ್ರೆ ಕರಿಮೆಣಸನ್ನು ಕಿಂಗ್ ಆಫ್ ಸ್ಪೈಸಸ್ ಎಂದು ಹಾಗೂ ಮಸಾಲೆಗಳ ರಾಜ ಎಂದು ಕರೆಯುತ್ತಾರೆ. ಏಕೆಂದರೆ ಹಿಂದಿನ ಕಾಲದಲ್ಲಿ ಚಿನ್ನಕ್ಕಿಂತಲೂ ಮೌಲ್ಯ ಹೊಂದಿದ್ದ ಈ ಕರಿಮೆಣಸನ್ನು ಮಸಾಲೆಗಳ ರಾಜ ಎಂದು ಕೂಡ ಕರೆಯುತ್ತಾರೆ. Thank you.
Good afternoon, sir. Myself Sumartika. I am studying D Pharmacy first year. Today I am telling about the spices cardamom, ಏಲಕ್ಕಿ ಎಂದು ಕರೆಯುತ್ತಾರೆ. ಇದರ ಬಾಟನಿಕಲ್ ನೇಮ್ ಬಂದು ಎಲತ್ರಿಯಾ ಕಾರ್ಡಮಮ್. ಕೆಮಿಕಲ್ ಕಾನ್ಸ್ಟಿಟ್ಯೂಯೆಂಟ್ಸ್ ಬಂದು ಸಿನೋಲ್. ಥೆರಪಿಟಿಕ್ ಯೂಸಸ್ ಬಂದು relieves indigestion and mouth fresheners. ಇದನ್ನು ಸಿನೋನಲ್ ಎಂಬ ರಾಸಾಯನಿಕ ಅಂಶ ಇರುತ್ತದೆ ಮತ್ತು ಇದು ಬಾಯಿಯ ದುರ್ವಾಸನೆಯನ್ನು ತಡೆಗಟ್ಟುತ್ತದೆ ಮತ್ತು ಇದು ಹೊಟ್ಟೆಯ ಸಮಸ್ಯೆಗಳನ್ನು ತಡೆಯುತ್ತೆ ಮತ್ತು ತಲೆನೋವನ್ನು ನಿವಾರಿಸುತ್ತದೆ. ಇದನ್ನು ಮಸಾಲೆಗಳ ರಾಣಿ ಎಂದು ಕರೆಯಲಾಗುತ್ತದೆ, ಕ್ವೀನ್ ಆಫ್ ಸ್ಪೈಸಸ್ ಇದು. ಮತ್ತು ರಾಜರ ಮನೆತನದಲ್ಲಿ ತೈಲ ಮತ್ತು ಪರ್ಫ್ಯೂಮ್ ಆಗಿ ಯೂಸ್ ಮಾಡಲಾಗುತ್ತು ಮತ್ತು ಇದನ್ನು ಎಕನಾಮಿಕಲಿ ಹೈ ಕಾಸ್ಟ್ ಆಗಿದೆ ಎಂದು ವಿವರಿಸುತ್ತಾ ಧನ್ಯವಾದಗಳು.
Myself Sania Kosan, I'm studying in D Pharmacy first year. My species name is clove, Lavanga. Botanical name Eugenol aromaticum. Chemical constitute eugenol. Main therapeutic use relieves toothache, antiseptic use in cough and sore throat. ಲವಂಗದಲ್ಲಿರುವ ಯುಜೆನಾಲ್ ಎಂಬ ರಾಸಾಯನಿಕ ಅಂಶದಿಂದಲೇ ಹಲ್ಲು ನೋವು ತಡೆಗಟ್ಟುತ್ತದೆ ಮತ್ತು ಸೋಂಕು ತಡೆಗಟ್ಟುತ್ತದೆ. ಅನಿಲ ಅಥವಾ ಗ್ಯಾಸ್ ಅನ್ನು ತಡೆಗಟ್ಟಲು ಅದನ್ನು ಔಷಧಿಯಾಗಿ ಬಳಸುತ್ತಾರೆ. ಲವಂಗ ಕೇವಲ ಫ್ಲೇವರ್ಗಾಗಿ ಅಷ್ಟೇ ಅಲ್ಲ, ಅದನ್ನು ಮೌತ್ ಇನ್ಫೆಕ್ಷನ್ ಅನ್ನು ತಡೆಗಟ್ಟುತ್ತದೆ. Thank you.
Good afternoon, sir. Myself Sinchana, first year D Pharmacy. My species name is cinnamon, Chakke. Botanical name Cinnamomum zeylanicum. Chemical constituent cinnamaldehyde. Main therapeutic uses: control the blood sugar level, helps fight the bacterial and fungal infections. ಚಕ್ಕೆಯಲ್ಲಿರುವ ಸಿನಮಾಲ್ಡಿಹೈಡ್ ಎಂಬ ರಾಸಾಯನಿಕ ಅಂಶವು ಸಕ್ಕರೆ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ನಿಯಂತ್ರಣ ಮಾಡುತ್ತದೆ. ಇದು ನರಕೋಶಗಳ ರಚನೆಗೆ ಸಹಾಯ ಮಾಡುತ್ತದೆ. ಇದು ಮೊಡವೆಗಳ ನಿವಾರಣೆ ಮಾಡುತ್ತದೆ. ಇದನ್ನು ನಾವು ದಿನಾಲು 1ರಿಂದ 2 ಗ್ರಾಂ ಯೂಸ್ ಮಾಡಬೇಕು. ಇದನ್ನು ಉಷ್ಣ ಇಲ್ಲ ಉಳ್ಳವರು, ಅಂದ್ರೆ ಹೀಟ್ ಇದ್ದವರು ಇದನ್ನು ಜೇನುತುಪ್ಪ ಅಥವಾ ತುಪ್ಪದಲ್ಲಿ ಸೇವನೆ ಮಾಡಬೇಕು. ಇದು ಆರೋಗ್ಯಕ್ಕೆ ಒಳ್ಳೆಯದಾಗಿದೆ. Thank you, sir.
Good afternoon. Myself Shivaraj. I first year D Pharmacy student. My topic name is cumin, ಅಂದ್ರೆ ಜೀರಿಗೆ. Botanic name is Cuminum, ಇದು ಕೈಮಿನ್. Chemical constituent cuminaldehyde. ಇದು improve digestion, release stomach pain, rich source of iron. ಅಂದ್ರೆ ಜೀರಿಗೆಯಲ್ಲಿರುವ ಕ್ಯೂಮಿನೈಡ್ ಎಂಬ ರಾಸಾಯನಿಕ ಅಂಶದ ಕಾರಣದಿಂದ ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ. ಅಂದ್ರೆ ಇದು ಡೈಜೆಷನ್ ಹೆಲ್ಪ್ ಮಾಡ್ತಾ, ಮತ್ತೆ ಊಟ ಆದ್ಮ್ಯಾಗ ಜೀರಿಗೆ ಸ್ವಲ್ಪ ನೀರನ್ನ ಹಾಕಿ ಕುಡಿದ್ರೆ ಇದು ಆರೋಗ್ಯವಾಗಿ ಇರುತ್ತೆ. ಇನ್ನೊಂದು ಟಾಪಿಕ್ ನೇಮ್ ಇದೆ ಟರ್ಮರಿಕ್, ಅರಿಶಿಣ. Botanic name ಇದೆ Curcuma longa. Chemical constituent ಇದು curcumin. Main therapeutic anti Anti therapeutic, anti inflammatory, reducing swelling and pain, wound healing. ಅಂದ್ರೆ ಅರಿಶಿಣದಲ್ಲಿರುವ ಕರ್ಕಮಿನ್ ಎಂಬ ರಾಸಾಯನಿಕ ಅಂಶದ ಕಾರಣದಿಂದ ಉರಿತ ಮತ್ತು ನೋವು ಕಡಿಮೆ ಮಾಡುತ್ತೆ ಮತ್ತು ಗಾಯ ಬೇಗವನ್ನು ಗುಣಪಡಿಸುತ್ತದೆ. ಇದು ಭಾರತದಲ್ಲಿ ಅತಿ ಹೆಚ್ಚು ಅರಿಶಿನ ಉತ್ಪನ್ನ ಮತ್ತೆ ಕಾರ್ಯಕ್ರಮಕ್ಕೆ ಗುಣ ಅತಿ ಹೆಚ್ಚು ಬಳಸುತ್ತಾರೆ. ಇದು ಔಷಧಿಯೂ ಹೌದು ಮತ್ತು.
Good afternoon, sir. Myself Vidyashree. I am studied in first year D Pharmacy. My species name is fennel ಅಂದರೆ ಸೋಂಪು. ಅದರ ಬಾಟನಿಕಲ್ ನೇಮ್ ಫನಿಕುಲಮ್ ವಲ್ಗರ್. ಅದರಲ್ಲಿರೋ chemical constituent anethole. Main therapeutic uses: improves digestion, improves appetite and reduces gas. Anethole, ಸೋಂಪಿನಲ್ಲಿರುವ ಅನೆಥೋಲ್ gas ನಮ್ಮ ಹೊಟ್ಟೆಯಲ್ಲಿರುವ ಗ್ಯಾಸ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಹಸಿವನ್ನು ಹೆಚ್ಚಿಸುತ್ತದೆ ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಜೀರ್ಣಕ್ರಿಯೆಗೆ ತುಂಬಾ ಉತ್ತಮವಾದದ್ದು ಇದು ಸೋಂಪು. ಹಾಗಾಗಿ ಎಲ್ಲರೂ ಸೇವಿಸಬೇಕೆಂದು ಕೇಳ್ಕೊಳ್ತೇನೆ.
Hi sir, myself Swati. I'm studying in first year D Pharmacy College. My species is Asafoetida, ಅಂದ್ರೆ ಇಂಗು. Its botanical name is Ferula asafoetida. Chemical constituent ferulic acid. Main therapeutic use is relieves gas and fluency, reduce abdominal pain, potentially improve blood sugar, clearing congestion. ಇಂಗುವಿನಲ್ಲಿರುವ ಫೈರುಲಿಕ್ acid ಹೊಟ್ಟೆಯಲ್ಲಿರುವ ಗಾಳಿಯನ್ನು ಕಡಿಮೆ ಮಾಡುತ್ತದೆ, ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ ಮತ್ತೆ ಶ್ವಾಸಕೋಶದ ತೊಂದರೆಗಳಾದ ಶೀತ, ಕೆಮ್ಮು, ಅಸ್ತಮವನ್ನು ಸಹ ಇದು ಕಡಿಮೆ ಮಾಡುತ್ತದೆ. ಎಲ್ಲ ಮಸಾಲೆ ಪದಾರ್ಥಗಳನ್ನು ಬಳಸುವುದರಿಂದ ನಮ್ಮ ಆರೋಗ್ಯ ವೃದ್ಧಿಸುತ್ತದೆ. ಸಿಂಥೆಟಿಕ್ ಆಗಿ ಸಿಗುವ ಮಸಾಲ ಪದಾರ್ಥಗಳಿಗಿಂತ ನೈಸರ್ಗಿಕವಾಗಿ ಸಿಗುವ ಮಸಾಲೆ ಪದಾರ್ಥಗಳನ್ನು ಬಳಸುವುದು ಉತ್ತಮ ಮತ್ತು ಮಸಾಲೆ ಪದಾರ್ಥಗಳನ್ನು ಹಿತವಾಗಿ ಮತ್ತು ಮಿತವಾಗಿ ಬಳಸುವುದು ಒಳ್ಳೆಯದು. ಇದೇ ನಮ್ಮ ಸಾರಾಂಶವಾಗಿದೆ. ಧನ್ಯವಾದಗಳು.
ನನ್ನ ಹೆಸರು ಪಾರ್ವತಿ ಅಂತ. ನಾನು ಸೆಂಟ್ ಪಾಲ್ಸ್ ಡಿ ಫಾರ್ಮಸಿಯಲ್ಲಿ ಓದ್ತಾ ಇದ್ದೀನಿ. ನಾವು ಮಾಡ್ತಾ ಇರೋ topic is blood group. Blood group ಅಂದರೆ ನಾನಾ ಥರದ ಬ್ಲಡ್ ಗ್ರೂಪ್ಗಳಿದ್ದಾವೆ. ಅವು ಯಾವ್ಯಾವಪ್ಪ ಅಂದರೆ A positive, A negative, B positive, B negative, AB positive, AB negative, O positive, A negative, O negative. A ಬಿನ universal acceptor ಅಂತೀವಿ ಸರ್. ಓ ನೆಗೆಟಿವ್ನ ಯೂನಿವರ್ಸಲ್ ಡೋನರ್ ಅಂತ ಹೇಳ್ತೀವಿ. ನಾವು ಯಾಕೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಪ್ಪ ಅಂತಂದರೆ, ಇನ್ ಕೇಸ್ ನಮಗೇನಾದರೂ ಬ್ಲಡ್ ಬೇಕಾಗಿತ್ತಪ್ಪ ಅಂದರೆ, ಇಲ್ಲ ನಾವು ಯಾರಿಗಾದ್ರೂ ಕೊಡ್ತಾ ಇದ್ದೀವಿ ಅಪ್ಪ ಅಂದರೆ ಫಸ್ಟ್ ಬ್ಲಡ್ ಚೆಕ್ ಮಾಡಿಸ್ಬೇಕಾಗುತ್ತೆ. ಇಲ್ಲ ನಮ್ಮದೇ ಒಂಥರ ಬ್ಲಡ್ ಇರುತ್ತೆ, ಇನ್ನೊಬ್ರದ್ದೇ ಇನ್ನೊಂದು ಥರ ಬ್ಲಡ್ ಇರುತ್ತೆ. ಅದನ್ನ ಚೆಕ್ ಮಾಡಿಸೋದ್ರಿಂದ ನಮ್ಮ ಬಾಡಿಗೆ ಯಾವ್ದು ಸರಿ ಅನಿಸುತ್ತೋ ಅದನ್ನು ಜಲ್ದಿ ಇಂಜೆಕ್ಟ್ ಮಾಡ್ಬೋದು. ಇನ್ ಕೇಸ್ ನಾವು ಏನಾದರೂ ಬೇರೆ ಯಾವುದಾದ್ರೂ ಬ್ಲಡ್ ಗ್ರೂಪ್ನ ನಮ್ಮ ಬಾಡಿಗೆ ಇಂಜೆಕ್ಟ್ ಮಾಡಿದರೆ ಅದು ಒಳಗಡೆ ಹೋದ್ಮೇಲೆ ಬ್ಲಡ್ ಕ್ಲಾಟ್ ಆಗಿಬಿಡುತ್ತೆ ಸರ್. ಕ್ಲಾಟ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದಿಲ್ಲ. ಬ್ಲಡ್ ಸರ್ಕ್ಯುಲೇಷನ್ ಆಗಿಲ್ಲ ಅಂದರೆ ಗಟ್ಟಿ ಆಗಿಬಿಡುತ್ತೆ ಸರ್. ಅಲ್ಲಿ ಗಟ್ಟಿಯಾಗಿ ಮತ್ತೆ ನಮಗೆ ಉಸಿರಾಟದ ತೊಂದರೆ ಆಗುತ್ತೆ. ಮತ್ತು ಇದು ದಮ್ಮು ಆಯಾಸ ಬರೋದಾಗಿರ್ಬೋದು. ಇನ್ ಕೇಸ್ ನಾವು ಅದನ್ನು ಇಮಿಡಿಯೇಟ್ಲಿ ಟ್ರೀಟ್ ಮಾಡಿಸ್ಕೊಳ್ಳಿಲ್ಲ ಅಂದರೆ, ಅದನ್ನ ಚೆಕ್ ಮಾಡಿಸ್ಕೊಂಡಿಲ್ಲ ಅಂದರೆ ಲಾಸ್ಟ್ ಇನ್ ಕೇಸ್ ಡೆತ್ ಸಮೇತ ಆಗ್ಬೋದು sir. Thank you sir.
Myself Sonia, I am studying D Pharmacy first year. My topic is blood group. Blood group is a classification of blood based on the presence and absence of antibodies and inherited antigen substrate surface on the red blood cells. Blood of one person is not always compatible with that of other. Hence, before transfusion of blood, it must be tested for its compatibility with the acceptor's blood. Only compatible blood is to be transfused. If incompatible blood is transfused, agglutination erythrocyte occurs, which leads to the hemolysis. Hemolysis means breaking of RBC cells. Blood group is classified into A positive, A negative, B positive, B negative, AB positive, AB negative, O positive, O negative. O negative is the universal donor, AB positive is the universal acceptor. Thank you, sir.
Myself Gauri.
Myself Sahana. Myself Pavitra.
We are explaining about PCOD, sir. PCOD means polycystic ovarian disease. It is a disease in humans and girls. A human's ovaries produce many immature eggs. This causes hormonal imbalance. Hormonal imbalance in the PCOD periods ಆಗೋದು ಇರ್ರೆಗ್ಯುಲರ್ ಆಗುತ್ತೆ. ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಆಗೋದು ಇರ್ರೆಗ್ಯುಲರ್ ಆಗಿ ಪೀರಿಯಡ್ಸ್ ಸ್ಟಾರ್ಟ್ ಆಗುತ್ತೆ. ಮೆನಿ ಪ್ರಾಬ್ಲಮ್ಸ್ ಬರುತ್ತೆ. Causes of PCOD. PCOD ಇಂದ ಏನೇನು, ಯಾವ್ದಿಂದ ಕಾಸ್ ಆಗುತ್ತೆ ಅಂದ್ರೆ hormonal imbalance, unhealthy diet,
Unhealthy diet, junk foods ಇಂದ, ಲ್ಯಾಕ್ ಆಫ್ ಎಕ್ಸಸೈಸ್, ಸ್ಟ್ರೆಸ್ ಇಂದ, ಹೆರಿಡಿಟಿ ಅಂದ್ರೆ ಮದರ್ ಇಂದ.
ಡಾಟರಿಗೆ ಟ್ರಾನ್ಸ್ಫಾರ್ಮ್ ಆಗ್ತಿರುತ್ತೆ. ಅದಕ್ಕೆ ಪ್ರಿವೆಂಟ್ ತಗೊಳ್ಬೇಕು. ಮದರಿಂದ ಡಾಟರಿಗೆ ಟ್ರಾನ್ಸ್ಫಾರ್ಮ್ ಆಗೋ ಬದಲು ಫಸ್ಟೇ ಪ್ರಿವೆನ್ಷನ್ ತಗೊಳ್ಬೇಕು. ಒಬೆಸಿಟಿ, ದಪ್ಪ ಇರೋದ್ರಿಂದ ಕೂಡ ಕಾಸ್ ಆಗ್ಬೋದು. ಅದು ಸಿಂಪ್ಟಮ್ಸ್.
PCOD ಇಂದ ಸಿಂಟಮ್ಸ್ ಕಾಣಿಸ್ತವೆ ಅಂದ್ರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂದ್ರೆ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಆಗದೆ ಇರೋದು, ವೇಟ್ ಗೇನ್ ಆಗೋದು, ಪಿಂಪಲ್ಸ್, ಆಯಿಲ್ ಸ್ಕಿನ್ ಆಗೋದು,
ಅನ್ವಾಂಟೆಡ್ ಹೇರ್ ಗ್ರೋತ್ ಆಗುತ್ತೆ ಫೇಸ್ ಮೇಲೆ ಮತ್ತೆ ಬಾಡಿಲಿ.
ಹೇರ್ಸ್ ಫಾಲ್ ಆಗೋದು, difficulty in getting pregnant ಅಂದ್ರೆ ಪ್ರೆಗ್ನೆಂಟ್ ಆಗೋದು, ಅಂದ್ರೆ ಪೀರಿಯಡ್ಸ್ ಮಂತ್ಲಿ ಮಂತ್ಲಿ ಆಗಿಲ್ಲಪ್ಪ ಅಂದ್ರೆ ನಾವು ಪ್ರೆಗ್ನೆಂಟ್ ಆಗೋದು ರೇರ್ ಅಂತ ಹೇಳ್ಬೋದು.
difficulty, ಇದೆಲ್ಲ ಸಿಂಪ್ಟಮ್ಸ್ ಇದ್ಮೇಲೆ ಕೂಡ ನಾವೇನಾದ್ರೂ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ ಕಾಂಪ್ಲಿಕೇಶನ್ಸ್ ಆಗುತ್ತೆ. ನೆಕ್ಸ್ಟ್ ಏನೇನು ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂದ್ರೆ infertility, difficulty to conceive, conceive ಆಗಲ್ಲ. ಇರೆಗ್ಯುಲರ್ ಪೀರಿಯಡ್ಸ್ ಇಂದ ಕನ್ಸೀವ್ ಕೂಡ ಆಗಲ್ಲ. ಡಯಾಬಿಟಿಸ್ ಬರುತ್ತೆ, ಶುಗರ್ ಆಗುತ್ತೆ, ಹೈ ಬ್ಲಡ್ ಪ್ರೆಷರ್ ಬರುತ್ತೆ, thyroid Problem,
thyroid problem. thyroid problem ಅಂದ್ರೆ ಕುತ್ತಿಗೆ ಬಾವು ಬರೋದು, ಕುತ್ತಿಗೆ ಎಲ್ಲ ಬ್ಲಾಕ್ ಆಗೋದು,
ಡಿಪ್ರೆಷನ್ ಕೂಡ ಹೋಗ್ತಾರೆ. ಇವೆಲ್ಲ ಸಿಂಪ್ಟಮ್ಸ್ ಇದ್ಮೇಲೆ ನಾವು ಡಯಾಗ್ನೋಸಿಸ್ ಮಾಡಿಸ್ಬೇಕು, ಟ್ರೀಟ್ಮೆಂಟ್ ತಗೊಳ್ಬೇಕು. ಏನೇನು ಡಯಾಗ್ನೋಸಿಸ್ ಮಾಡಿಸ್ಬೇಕು ಅಂತಂದ್ರೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಬೇಕು, ಬ್ಲಡ್ ಟೆಸ್ಟ್ ಫಾರ್ ಹಾರ್ಮೋನ್ಸ್ ಮಾಡಿಸ್ಬೇಕು, ಕ್ಲಿನಿಕಲ್
ಕ್ಲಿನಿಕಲ್ ಸಿಂಟಮ್ಸ್ ಮಾಡಿಸ್ಬೇಕು.
ಇವೆಲ್ಲ ಡಯಾಗ್ನೋಸಿಸ್ ಮಾಡ್ಸಿದ್ರೆ if PCOD present ಇದ್ದರೆ ಟ್ರೀಟ್ಮೆಂಟ್ ತಗೊಳ್ಬೇಕು. ಏನೇನು treatment? Medicines prescribed by doctors. Doctors ಏನೇನು ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡಿರ್ತಾರೆ, ಅವನ್ನ ಕರೆಕ್ಟ್ ವೇನಲ್ಲಿ ತಗೊಳ್ಬೇಕು.
ಅದ್ರ ಜೊತೆಗೆ ಮನೆಯಲ್ಲೇ ಹೆಲ್ದಿ ಫುಡ್ಸ್ ತಿನ್ನೋದಾಗ್ಲಿ, ರೆಗ್ಯುಲರ್ ಎಕ್ಸಸೈಸ್ ಮಾಡೋದಾಗ್ಲಿ, ವೇಟ್ನ ಕಂಟ್ರೋಲ್ ಮಾಡೋದಾಗ್ಲಿ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡಬೇಕು.
ಹೆಲ್ತಿ ಫುಡ್ಸ್ ತಿಂದರೆ ವೇಟ್ ತಾನಾಗೆ ಕಂಟ್ರೋಲ್ ಆಗುತ್ತೆ. ವೇಟ್ ಕಂಟ್ರೋಲ್ ಮಾಡಬೇಕು. ಇದೆಲ್ಲ ಟ್ರೀಟ್ಮೆಂಟ್. ಪ್ರಿವೆನ್ಷನ್ ತಗೋ, prevention is better than cure ಅಂತಾರೆ. ಫಸ್ಟೇ ಪ್ರಿವೆಂಟ್, ಡಿಸೀಸ್ ಬಂದಮೇಲೆ ಕ್ಯೂರ್ ಆಗಿ ಆಗೋದಕ್ಕಿಂತ, ಸಫರ್ ಆಗೋದಕ್ಕಿಂತ ಪ್ರಿವೆನ್ಷನ್, ಫಸ್ಟೇ ಪ್ರಿವೆನ್ಷನ್ ತಗೊಳ್ಬೇಕು. ಪ್ರಿವೆನ್ಷನ್ ಏನೇನು ತಗೊಳ್ಬೇಕು? Avoid junk food, eat healthy food,
Avoid the junk foods ಅಂದರೆ ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳೇ ಆಗಲಿ, ಯಾವುದನ್ನೇ ಆಗಲಿ ಅವಾಯ್ಡ್ ಮಾಡಬೇಕು. Eat the healthy food ಅಂದರೆ
fruits, vegetables, dry fruits, ಈ ಥರ ಹೆಲ್ತಿ ಫುಡ್ಸ್ನ ತಿನ್ನಬೇಕು. Do daily physical activity, exercise, meditation, yoga ಈ ಥರ ಮಾಡಬೇಕು. ಸ್ಲೀಪ್ ಪ್ರಾಪರ್ಲಿ, 7ಇಂದ 6 to 7 hours sleep ಮಲ್ಕೊಳ್ಬೇಕು proper ಆಗಿ.
ರೆಡ್ಯೂಸ್ the stress, ಸ್ಟ್ರೆಸ್ನ
stress ರೆಡ್ಯೂಸ್ ಮಾಡಬೇಕು. It's all about PCOD. PCOD is not a disease to fear. ಅದು ದೊಡ್ಡ ಡಿಸೀಸ್ ಅಲ್ಲ, ಇದೊಂದು ಡಿಸೀಸ್, ಭಯಪಡೋ ಅವಶ್ಯಕತೆ ಇರಲ್ಲ. But it is a condition to manage with proper life style. ಇದು ಒಂದು ಕಂಡೀಷನ್, ಲೈಫ್ ಸ್ಟೈಲಿ ಕೂಡ ಮ್ಯಾನೇಜ್ ಮಾಡ್ಬೋದು. Girls with PCOD can live a healthy and normal life. PCOD ಇದ್ದೋರು ಕೂಡ ನಾರ್ಮಲ್ ಯಾವ ಥರ ಇರ್ತಾರೆ ಗರ್ಲ್ಸ್, ಅದೇ ಥರ ಲೈಫ್ ಲೀಡ್ ಮಾಡ್ಬೋದು. ನಾವು ಹೆಲ್ತಿಯಾಗಿ ಕೂಡ ಇರ್ಬೋದು. It's all about PCOD.
Overall, what is this concept name?
PCOD.
Afternoon, myself Srushti.
Myself Kavita, we are studying first year D Pharmacy.
We are explain about menstrual hygiene. Menstrual hygiene is a very important part of every girls and women's health. It is a natural monthly process.
As usually 3 to 5 days.
Usual, it shows girls reproductive system is healthy. Menstrual hygiene. Keep body cleaning, ಬಾಡಿನ ಕ್ಲೀನಾಗಿ ಇಟ್ಕೋಬೇಕು ಆ್ಯಂಡ್ ಸ್ಯಾನಿಟರಿ ಪ್ಯಾಡ್ಸ್ ಕ್ಲೀನಾಗಿ ಮತ್ತು ಡ್ರೈ ಆಗಿರೋ ಸ್ಯಾನಿಟರಿ ಸಾಫ್ಟ್ ಕ್ಲಾತ್ ಇರೋ ಸ್ಯಾನಿಟರಿ ಪ್ಯಾಡ್ಸ್ನ ಯೂಸ್ ಮಾಡಬೇಕು. ಪ್ರಿವೆಂಟ್ ಇನ್ಫೆಕ್ಷನ್ ಮತ್ತು ಡಿಸೀಸ್ನ ಪ್ರಿವೆಂಟ್ ಮಾಡ್ಬೋದು. Why it's important ಅಂದರೆ ಇಚ್ಚಿಂಗ್ ಆ್ಯಂಡ್ ಬ್ಯಾಡ್ ಸ್ಮೆಲ್ಲಿಂದ ಬ್ಯಾಡ್ ಸ್ಮೆಲ್ನ ತಡಿಬೋದು, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ಬೋದು, ರೀಪ್ರೊಡಕ್ಟಿವ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ಬೋದು, ಸ್ಕಿನ್ ರ್ಯಾಷಸ್ ಆಗ್ಬೋದು ಮತ್ತು ಸೀರಿಯಸ್ ಹೆಲ್ತ್ ಪ್ರಾಬ್ಲಮ್ ಕೂಡ ಫ್ಯೂಚರ್ ಒಳಗಡೆ ಬರ್ಬೋದು.
ನಾವು ಯಾವ ಥರ ಮಟೀರಿಯಲ್ಸ್ ಯೂಸ್ ಮಾಡಬೇಕಂದ್ರೆ ಕಾಟನ್ ಮತ್ತು ಸಾಫ್ಟ್ ಆಗಿರೋ ಮಟೀರಿಯಲ್ಸ್ನ ಯೂಸ್ ಮಾಡಬೇಕು. Examples pads, tampons, cloths, menstrual cups, periods underwears ಇವೆಲ್ಲ ಸಾಫ್ಟ್ ಆಗೇ ಇರಬೇಕು. ಹಾರ್ಡ್ ಆಗಿ ಯೂಸ್ ಮಾಡ್ತಂದ್ರೆ ಇನ್ಫೆಕ್ಷನ್ ಮತ್ತು ಡಿಸೀಸಸ್ ಬರ್ಬೋದು, ರ್ಯಾಷಸ್ ಆಗ್ಬೋದು. ಅದರಿಂದಾಗಿ ನಾವು ಕಾಟನ್ ಮತ್ತು ಸಾಫ್ಟ್ ಆಗಿರೋ ಮಟೀರಿಯಲ್ಸ್ನ ಯೂಸ್ ಮಾಡಬೇಕು. ನಾವೇನಾದರೂ ಪ್ಯಾಡ್ ಯೂಸ್ ಮಾಡ್ತಾ ಇದ್ದರೆ 4 to 6 ಅವರ್ಸಿಗೆ ಚೇಂಜ್ ಮಾಡಬೇಕು. ಚೇಂಜ್ ಮಾಡದೇ ಇದ್ದರೆ ಇನ್ಫೆಕ್ಷನ್ ಇಲ್ಲ ರ್ಯಾಷಸ್ ಆಗೇ ಆಗುತ್ತೆ. ಮತ್ತು ಚೇಂಜ್ ಮಾಡೋ ಮುಂಚೆನೂ ಮತ್ತು ಆಫ್ಟರ್ ಹ್ಯಾಂಡ್ ವಾಶ್ ಮಾಡಲೇಬೇಕು. ಬಿಫೋರ್ ಯಾಕೆ ಹ್ಯಾಂಡ್ ವಾಶ್ ಮಾಡಬೇಕು ಅಂದರೆ ನಾವು ಹೊರಗಡೆ ಎಲ್ಲ ಓಡಾಡಿರ್ತೀವಿ, ಅಲ್ಲಿ ಇಲ್ಲೆಲ್ಲ ಮುಟ್ಟಿರ್ತೀವಿ. ಅದರಿಂದ ನಮ್ಮ ಕೈಯಲ್ಲಿ ಬ್ಯಾಕ್ಟೀರಿಯಾಸು, ಮೈಕ್ರೋಬ್ಸ್ ಎಲ್ಲ ಇರ್ತವೆ. ಅದರಿಂದ ನಾವು ಹ್ಯಾಂಡ್ ವಾಶ್ ಮಾಡೋದ್ರಿಂದ ಅವೆಲ್ಲ ನಮಗೆ ಟ್ರಾನ್ಸ್ಪೋರ್ಟ್ ಆಗಲ್ಲ. ಇಲ್ಲೇ ಮಾಡದೇ ಇದ್ದರೆ ನಾವು ಸೆನ್ಸಿಟಿವ್ ಪಾರ್ಟಲ್ಲಿ ಯೂಸ್ ಮಾಡೋದ್ರಿಂದ ನಮಗೆ ರ್ಯಾಷಸ್ಸು ಇಲ್ಲ ಬೇರೆ ಡಿಸೀಸಸ್ ಬರ್ಬೋದು.
ಪೀರಿಯಡ್ಸ್ ಟೈಮ್ ಒಳಗಡೆ ಸೋಪ್ ಮತ್ತೆ ಬೇರೆ ಬೇರೆ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಆ್ಯಂಡ್ ಹಾಟ್ ವಾಟರ್ ಇಂದ ಕ್ಲೀನ್ ಮಾಡ್ತಿದ್ರೆ ನಮ್ಗೆ ರಿಲ್ಯಾಕ್ಸ್ ಅಂತ ಫೀಲ್ ಆಗುತ್ತೆ. ಆ್ಯಂಡ್ ಪ್ರಾಪರ್ ಡಿಸ್ಪೋಸಲ್ ಮೆಥಡ್ ಅಂದರೆ ಪೇಪರ್ ಒಳಗಡೆ ರ್ಯಾಪ್ ಮಾಡಿ ಡಸ್ಟ್ಬಿನ್ ಒಳಗಡೆ ಹಾಕಬೇಕು. Don't put in toilets and public places.
Public ಪ್ಲೇಸಲ್ಲಿ ಹಾಕೋದ್ರಿಂದ ಎನಿಮಲ್ಸು ಇಲ್ಲ ನಾವೇ ಓಡಾಡ್ತಿರ್ತೀವಿ, ಅನ್ಕಂಫರ್ಟೇಬಲ್ ಫೀಲ್ ಆಗ್ಬೋದು, ಇಲ್ಲ ಎನಿಮಲ್ಸ್ ಎಲ್ಲ ಕನ್ಸ್ಯೂಮ್ ಮಾಡ್ಬೋದು, ಅಲ್ಲಿ ಹಾಕ್ಬೋದು. ಅದರಿಂದ ಓಪನ್ ಪ್ಲೇಸಸಲ್ಲಿ ಹಾಕ್ಬಾರ್ದು. ನೀಟಾಗಿ ರ್ಯಾಪ್ ಮಾಡಿ ಡಸ್ಟ್ಬಿನ್ ಒಳಗೆ ಹಾಕಬೇಕು. ಟಾಯ್ಲೆಟಲ್ಲಿ ಹಾಕೋದ್ರಿಂದ ಬ್ಲಾಕ್ ಆಗ್ಬೋದು, ಬ್ಲಾಕ್ ಆಗಿ ಸ್ಮೆಲ್ ಆಗ್ಬೋದು, ಇಲ್ಲ ಅದರಿಂದ ಇದು ವೆಕ್ಟರ್ ಬರ್ನ್ ಡಿಸೀಸಸ್ ಬರ್ಬೋದು, ಇಲ್ಲ ಸೊಳ್ಳೆ ಎಲ್ಲ ಉಟ್ಕೊಂಡು ನಮಗೆ ಕಚ್ಚಿ ನಮಗೂ ಬೇರೆ ಬೇರೆ ಡಿಸೀಸಸ್ ಎಲ್ಲ ಬರ್ಬೋದು.
ಮೆನಾರ್ಕೆ ಅಂದರೆ ಫಸ್ಟ್ ಸ್ಟೇಜ್ ಆಫ್ ಪೀರಿಯಡ್. ಅಂದರೆ 12 to 16 age ಒಳಗೆ ಇರೋ ಗರ್ಲ್ಸ್ಗೆ ಫಸ್ಟ್ ಪೀರಿಯಡ್ಸ್ ಏನಾಗುತ್ತೆ ಅದಕ್ಕೆ ಮೆನಾರ್ಕೆ ಅಂತಾರೆ. ಆ್ಯಂಡ್ ಮೆನೋಪಾಸ್ ಅಂದರೆ ಪರ್ಮನೆಂಟ್ ಆಗಿ ನ್ಯಾಚುರಲ್ ಆಗಿ ಪೀರಿಯಡ್ ಸ್ಟಾಪ್ ಆಗೋದಕ್ಕೆ ಮೆನೋಪಾಸ್ ಅಂತಾರೆ.
ಮೆನೋಪಾಸ್ ಈ ಟೈಮಲ್ಲಿ ಇಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ ಪ್ರೊಡ್ಯೂಸ್ ಆಗೋದು ಸ್ಟಾಪ್ ಆಗುತ್ತೆ. ಅವಾಗ ನಮಗೆ ಕನ್ಫರ್ಮ್ ಆಗುತ್ತೆ ಮೆನೋಪಾಸ್ ಅಕ್ಕರ್ ಆಗಿದೆ ಅಂತೇಳಿ.
ಅದು ನಮ್ಗೆ ಹೆಂಗ್ ಕನ್ಫರ್ಮ್ ಆಗುತ್ತಾ ಅಂದ್ರೆ ಕಂಟಿನ್ಯೂ ಆಗಿ 1 year 12 months ಏನಿರುತ್ತಲ್ಲ, ಪೀರಿಯಡ್ಸ್ ಏನು ಆಗಿಲ್ಲ ಅಂತಂದ್ರೆ ನಾವು ಮೆನೋಪಾಸ್ ಲಾಸ್ಟ್ ಸ್ಟೇಜ್ ಒಳಗೆ, ಪೀರಿಯಡ್ ಲಾಸ್ಟ್ ಸ್ಟೇಜ್ ಒಳಗಡೆ ಇದೀವಿ ಅಂತ ಕನ್ಫರ್ಮ್ ಆಗುತ್ತೆ. ಕಾಮನ್ ಮಿತ್ಸ್ ಅಂದ್ರೆ periods are dirty, that is wrong. Periods is natural process.
ನಾವು ಈಗ ಏನಾದರೂ ಹೊರಗಡೆ ಪೀರಿಯಡ್ಸ್ ಆ ಟೈಮಲ್ಲಿ ಹೊರಗಡೆ ಹೋಗ್ಬಾರ್ದು, ಸ್ಕೂಲಿಗೆ ಹೋಗ್ಬಾರ್ದು, ಜಳಕ ಮಾಡ್ತಿರಲ್ಲ ಒಬ್ಬೊಬ್ರು, ಆ ಥರ ಎಲ್ಲ ಇರಬಾರ್ದು, ಕ್ಲೀನಾಗಿರಬೇಕು. ಹೊರಗಡೆ ಹೋದರೆ ಏನೂ ಆಗಲ್ಲ, ಅದೊಂದು ನ್ಯಾಚುರಲ್ ಪ್ರೊಸೆಸ್ ಅಂತ ನಾವು ಥಿಂಕ್ ಮಾಡಬೇಕು.
Menstrual is a not a optional, it is a essential. Optional ಅಂದ್ರೆ ಇರ್ರೆಗ್ಯುಲರ್ ಪೀರಿಯಡ್ ಆಗ್ತಿರುತ್ತೆ ಒಬ್ಬೊಬ್ರು, ಅದನ್ನ ಹಂಗೆ ಸ್ಕಿಪ್ ಮಾಡ್ತಿರ್ತಾರೆ, ಹೋಗ್ಲಿ ಬಿಡು ಅಂತ ಬಿಟ್ಟಿರ್ತಾರೆ. ಬಟ್ ಅದು
ಆ ಥರ ಬಿಟ್ಟರೆ ಬೇರೆ ಬೇರೆ ಡಿಸೀಸಸ್ಸು ಅಕ್ಕರ್ ಆಗ್ಬೋದು, PCOD ಆಗ್ಬೋದು, ಥೈರಾಯ್ಡ್, ಇರ್ರೆಗ್ಯುಲರ್ ಪೀರಿಯಡ್, ಇಲ್ಲ ಬೇರೆ ಬೇರೆ ಡಿಸೀಸಸ್ಸು ಅಕ್ಕರ್ ಆಗ್ತಾವೆ.
it's all about menstrual hygiene. Thank you.
Thank you.